ಆನೇಕಲ್ ತಾಲೂಕು ಆರೋಗ್ಯ ಇಲಾಖೆ ಸಿಬ್ಬಂದಿ ಗೋಡು ವೇತನವಿಲ್ಲದೆ ಡಿ ಗ್ರೂಪ್ ನೌಕರರ ಪರದಾಟ ಅವರು ಹೊಟ್ಟೆಪಾಡಿಗಾಗಿ ಆರೋಗ್ಯ ಇಲಾಖೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವ ನೌಕರರು ಬರುವ ಅಲ್ಪ ಸ್ವಲ್ಪ ಸಂಬಳದಲ್ಲೇ ಕುಟುಂಬ ನಿರ್ವಹಣೆ ಮಾಡುವ ಸಿಬ್ಬಂದಿ ಆದರೆ ಕಳೆದ ಮೂರು ತಿಂಗಳಿನಿಂದ ವೇತನ ಬಾರದೆ ಕುಟುಂಬ ನಿರ್ವಹಣೆಗಾಗಿ ಹೆಣಗಾಡ್ತಿದ್ದಾರೆ ವರದಿ ನಾಗರಾಜ್ ಪದ್ಮಶಾಲಿ ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು ಎಲ್ಲರದು ಅದೇ ಪ್ರಾಬ್ಲಮ್ಮು ಪೇಮೆಂಟ್ ಕೇಳಿದಾಗೆಲ್ಲ ಸತಾಯಿಸ್ತಾನೆ ಇರ್ತಾರೆ ಮತ್ತೆ ಕೇಳಿದ್ರೆ ಇವಾಗ ಆಗ್ತೀವ ಅವಾಗ್ತೀವಿ ಅಂತ ಎಲ್ಲರೂ ಹೇಳ್ತಾರೆ ಎಲ್ಲರಿಗೂ ನಾವು ಇನ್ಫಾರ್ಮೇಷನ್ ಕೊಡ್ತಾನೆ ಇರ್ತೀವಿ ಹೆಡ್ ಮೇಡಮ್ಗೂ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತೀವಿ ಆದರೂ ಅವ್ರು ಯಾರೂ ತಲೆಗಾಕೊಂತಿಲ್ಲ ಮತ್ತು ಪಿ ಎಫ್ ಒಂದು ವರ್ಷದಿಂದ ಆಗ್ತಾಯಿಲ್ಲ ಕೇ ಕೇಳಿದ್ರೆ ಇವತ್ತು ಆಗ್ತಾರೆ ನಾಳೆ ಆಗ್ತಾರೆ ಅಂತಲೇ ಹೇಳಿದರೆ ಕಾಂಟ್ರಾಕ್ಟ್ ಅವ್ರು ಮುಗ್ತಾ ಬ ಮುಗಿತಾ ಬಂದೈತೆ ಅದಕ್ಕೆ ನಾವು ಇವತ್ತು ಎಲ್ಲರೂ ಕುತ್ಕೊಂಡಿದ್ದೀವಿ ನಮ್ಮ ಪೇಮೆಂಟು ಪಿ ಎಫ್ ಸೆಟ್ಲ್ ನಾವು ನಾವೊಂದು ಎಂಟು ವರ್ಷದಿಂದ ಕೆಲಸ ಇದ್ವಿ ಇಲ್ಲಿ ಯಾವಾಗಲೂ ಇದೇ ಸಮಸ್ಯೆನೇ ಕಾಂಟ್ರಾಕ್ಟ್ ಅಂದ್ರಿಂದ ಇದೇ ಸಮಸ್ಯೆನೇ ನಮಗೆ ಯಾವಾಗೂ ಪೇಮೆಂಟ್ ಲೇಟ್ ಲೇಟ್ ಲೇಟಾಗಿ ಮಾಡ್ತಾ ಇರ್ತಾರೆ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದ್ಸತಿ ಎಲ್ಲ ಮಾಡ್ತಾ ಇರ್ತಾರೆ ಆದ್ರಿಂದ ನಮ್ಗೆ ತುಂಬಾ ಸಮಸ್ಯೆ ಆಗುತ್ತೆ ಹಂಗಾಗಿ ನಮ್ಗೆ ಇವಾಗ್ರು ಪೇಮೆಂಟ್ಗಳು ಇನ್ನೂ ಕೊಟ್ಟಿಲ್ಲ ಪೇಮೆಂಟ್ ಯಾರು ಕೊಡೋ ಇದ್ರಲ್ಲಿಲ್ಲ ಇವಾಗ ಮೂರು ತಿಂಗ್ಳು ಪೆಂಡಿಂಗ್ ಇತ್ತು ಮನೆ ಒಂದು ತಿಂಗ್ಳು ಹಾಕಿದ್ರು ಇವತ್ತು ಹಾಕ್ತಿವಿ ಎರಡು ತಿಂಗ್ಳು ಅಂತ ಹೇಳಿದ್ರು ಇನ್ನೂ ಹಾಕೇ ಇಲ್ಲ ನಿನ್ನೆನೂ ಹಾಕ್ತೀನಿ ಅಂದ್ರು ನೆನ್ನೆನೂ ಹಾಕಿಲ್ಲ ಪೇಮೆಂಟ್ ಪೂಜೆಯ ಸೆಕ್ಯೂರಿಟಿ ಸರ್ವಿಸ್ ಅವರು ಸಂಜೆ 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 ನಾಳೆ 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 ಹಿಂಗೆ ಹೇಳ್ತಾ ಇರ್ತಾರೆ ಕತೆಗಳು ಸ್ಯಾಲ್ರಿ ಈಗ ಗ್ರೂಪ್ ಡಿ ಅವ್ರಿಗೆ ನಮ್ ಗ್ರೂಪ್ ಡಿ ಎಸ್ ಸಾವಿರದ ನಾನೂರ ನಲ್ವತ್ತೆರಡು ರೂಪಾಯಿ ಇದೆ ಸರ್ ಎಲ್ಲರಿಗೂ ಒಂದೇ ನಮ್ ಗ್ರೂಪ್ ಡಿಸ್ ಬೇರೆ ಇದೀವಿ ನಾನ್ ಕ್ಲಿನಿಕ್ ಅವ್ರು ಬೇರೆ ಇದ್ದಾರೆ ನಾನ್ ಕ್ಲಿನಿಕ್ ಎಷ್ಟು ನಾನು ಕ್ಲಿನಿಕ್ ಅವ್ರಿಗೆ ಹದಿನಾರು ಸಾವಿರದ ನಾನೂರ ನಲ್ವತ್ತೆರಡು ರೂಪಾಯಿ ಹದಿನಾರು ಸಾವಿರ ನಿಮ್ ಅಕೌಂಟ್ ಬರುತ್ತೆ ನಮ್ಮ ಅಕೌಂಟ್ ಗೆ ಬರುತ್ತೆ ಕೊಡ್ಬೇಕು ಸರ್ ನಾವು

ಮೇಡಮ್ ನೋರ್ಗೆ ಎಲ್ರಿಗೂ ಬೆಳಗ್ಗೆಯಿಂದ ಹೇಳಿ ಸರ್ ಮನೇನೇ ಹೇಳ್ಬಿ ಸರ್ ಮೇಡಮ್ ನಾವು ಕೆಲಸ ಮಾಡಲ್ಲ ಹೇಳ್ತೇವೆ ಒಂದು ದಿನ ಕುತ್ಕೊಂತೀವಿ ಅಂತ ಹೇಳಿ ಹಾ ಇದಾರೆ ಸರ್ ಜಿಯೋ ಮೇಡಮ್ ಅಲ್ಲಿನ ಮೇಡಮ್ ಎಲ್ಲ ಇದಾರೆ